ಹಾಯ್, ಎಲ್ಲರಿಗೆ ನಮಸ್ಕಾರ. ಇವತ್ತು ಅನ್ನಕ್ಕೆ ಮಂಡಕ್ಕಿ ಕೂಡೆ ಒಗ್ಗರಣೆ ಒಂದ್ರಾಗ ಹ್ಯಾಗೆ ಮಾಡೋದಂತ ನೋಡೋಣ್ರಿ. ಈಗ ಎಣ್ಣೆ ಕಾದತ್ರಿ, ಅದ್ರಾಗ ಶೇಂಗಾ ಬೀಜ ಕರ್ಕೊಂತ ನೋಡ್ರಿ. ಒಂದು ಸ್ವಲ್ಪ ಕೆಂಪಾಗಮಟ ಎಣ್ಣೆಗ ಕರ್ಕೊಂತ ನೋಡ್ರಿ. ಕಲರ್ ಚೇಂಜ್ ಆಗ್ಯಾವ ಶೇಂಗಾ ಕಾಳು. ಈಗ ಇವನ್ನ ತಕ್ಕೊಂತ ನೋಡ್ರಿ. ನೋಡ್ರಿ, ಶೇಂಗಾ ಬೀಜ ಕರ್ದು ತಕ್ಕಂದನಿ. ಈಗ ಸಾಸಿವೆ ಜೀರಿಗೆ ಹಾಕ್ಯಂತಾನೆ ನೋಡ್ರಿ. ಒಂದು ಸ್ವಲ್ಪ ಕರಿಬೇವು ಹಾಕ್ಯಂತಾನೆ ನೋಡ್ರಿ. ಈಗ ಈರುಳ್ಳಿ ಮೆಣಸಿನ್ಕಾಯಿ ಹಾಕ್ಯಂತಾನೆ ನೋಡ್ರಿ. ಈಗ ಇವನ್ನ ಸವನ್ಯಾಗ ಮಿಕ್ಸ್ ಮಾಡ್ಕೋಬೇಕು. ಜಾಸ್ತಿ ಬೇಕಂದ್ರೆ ಜಾಸ್ತಿ ಮಾಡ್ಕೋಬೋದು ರೀ, ಕಮ್ಮಿ ಬೇಕಂದ್ರೆ ಕಮ್ಮಿ ಮಾಡ್ಕೋಬೋದು. ಇಲ್ಲ, ಒಂದು ದೊಡ್ಡ ಮೂರು ಈರುಳ್ಳಿ ತೊಗೊಂಡ್ರಿ ದೊಡ್ಡವು, ಒಂದು ಮೂರು ಮೆಣ್ಸಿನ್ಕಾಯಿ ತೊಗೊಂಡು. ಈಗ ನೋಡ್ರಿ, ಒಂದು ಸ್ಪೂನ್ ಉಪ್ಪು ಹಾಕೀನಿ, ಜಿನಗುಪ್ಪು. ಈಗ ಕೈ ಹಾಕ್ತೀನಿ. ಒಂದು ಸ್ವಲ್ಪ ಈರುಳ್ಳಿ ಬೇಯ್ಬೇಕು ರೀ. ಬೆಂದಿಂದ ಉಳ್ಕಿದ ಪದಾರ್ಥ ಹಾಕ್ತೀನಿ ರೀ. ನೋಡ್ರಿ, ಈಗ ಈರುಳ್ಳಿ ಬೆಂದವು, ಟಮಾಟೆ ಹಣ್ಣು ಹಾಕಿದ್ದೀನಿ. ಒಂದು ಟಮಾಟೆ ಹಣ್ಣು ಕಟ್ ಮಾಡಿ ಇಟ್ಕೊಂಡಿದ್ರಿ ನಾನು, ಒಂದು ಹಾಕೀನಿ. ಈಗ ಅರ್ಶಿನ ಪುಡಿ ಹಾಕ್ಯಂತ ನೋಡ್ರಿ. ಕಲರಿಗೆ ಎಷ್ಟು ಬೇಕು ನೋಡಿ ಅಷ್ಟು ಅರ್ಶಿನ ಪುಡಿ ಹಾಕ್ಯಬೇಕು. ಮಿಕ್ಸ್ ಮಾಡ್ಬೇಕು.
ಆಗಲೇ ಒಂದು ಸ್ಪೂನ್ ಉಪ್ಪು ಹಾಕೀನಿ ರೀ. ಈಗ ಮತ್ತೆ ಅರ್ಧ ಸ್ಪೂನ್ ಹಾಕ್ಯಂತೇನೆ ರೀ. ಅಂದ್ರೆ ಮಂಡಕ್ಕಿ ಉಪ್ಪು ಜಾಸ್ತಿ ಹಿಡಿಯಲ್ಲ ರೀ, ಅನ್ನಕ್ಕೆ ಜಾಸ್ತಿ ಬೇಕು. ಹಿಂಗಾಗಿ ಮತ್ತೆ ಮ್ಯಾಗ ಹಾಕ್ಯನಕ್ಕೆ ಬರ್ತೈತಿ. ಈಗ ಮತ್ತೆ ಅರ್ಧ ಸ್ಪೂನು ಉಪ್ಪು ಹಾಕ್ಯನಕತ್ತೀನಿ ನೋಡ್ರಿ. ಒಂದು ಸ್ವಲ್ಪ ಬೆಲ್ಲ ಹಾಕ್ಯನಕತ್ತೀನಿ ನೋಡ್ರಿ. ನೀವು ಸಕ್ಕರೆ ಆದರೂ ಹಾಕ್ಯಬೋದ್ರಿ, ನಾ ಬೆಲ್ಲ ಯೂಸ್ ಮಾಡೀನಿ, ನೀವು ಬೆಲ್ಲ ಆದ್ರೆ ಹಾಕ್ಯಬೋದ್ರಿ. ನೋಡಿರಿ, ಒಗ್ಗರಣೆ ರೆಡಿ ಆಗೈತಿ. ಈಗ ಕೊತ್ತಂಬರಿ ಹಾಕ್ಯಂತಾನೆ, ಲಾಸ್ಟಿಗೆ ಕೊತ್ತಂಬರಿ ಹಾಕ್ಯಬೇಕ್ರಿ. ಈಗ ಇದನ್ನು ಮಿಕ್ಸ್ ಮಾಡ್ತೀನಿ ನೋಡ್ರಿ. ನೋಡಿರಿ, ಒಗ್ಗರಣೆ ರೆಡಿ ಆಗೈತ್ರಿ. ಗ್ಯಾಸ್ ಆರ್ಸೀನಿ ಈಗ. ಈಗ ಅನ್ನ ಮಂಡಕ್ಕಿ ಕಾಲಿಸಿ ತೋರಿಸ್ತೇನೆ ರೀ. ನೋಡಿರಿ, ಎಷ್ಟು ಸುಲಭವಾಗಿ ಒಂದು ಒಗ್ಗರಣೆಯಾಗ ಎರಡು ಥರ ಕಲಸ್ಕೊಬೋದು ರೀ. ಮಂಡಕ್ಕಿನೂ ಕಲಸ್ಕೊಬೋದು, ಅನ್ನನೂ ಕಲಸ್ಕೊಬೋದು. ಈಗ ಇದೇ ಥರ ನೀವು ಮನ್ಯಾಗ ಟ್ರೈ ಮಾಡಿರಿ. ಬೆಳಗಿನ ನಾಷ್ಟಕ್ಕಾದ್ರೂ ಮಾಡ್ಕೊಬೋದು ರೀ ನೀವು. ಮಸ್ತ್ ಅಂದ್ರೆ ಮಸ್ತ್ ಇರ್ತೈತಿ. ಇದೇ ಥರ ನೀವು ಮನ್ಯಾಗ ಟ್ರೈ ಮಾಡಿರಿ. ನಾ ಮಾಡಿದ ರೆಸಿಪಿ ನಿಮಗೆ ಇಷ್ಟ ಆಗೈತೆ ಅಂತ ಭಾವಿಸ್ತೇನೆ ರೀ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಎಲ್ಲರಿಗೆ ನಮಸ್ಕಾರ.